ಕನ್ನಡ ಚಿತ್ರರಂಗದ ಉಳಿವಿಗಾಗಿ ನಡೀತಾ ಇರುವಂತಹ ಈ ಹೋಮ ಹವನದ ಕುರಿತಾಗಿ ನಮ್ಮ ಪ್ರತಿನಿಧಿ ಯಶೋಧಾ ಪೂಜಾರಿ ಪದ್ಮಜ ರಾವ್ ಜೊತೆ ಚಿಟ್ಚಾಟನ್ನು ನಡೆಸಿದ್ದಾರೆ, ನೋಡೋಣ.
ಎಸ್, ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಉಳಿತಿಗಾಗಿ, ಬೆಳವಣಿಗೆಗಾಗಿ ಇವತ್ತು ಹೋಮ ಹವನ ನಡೀತಾ ಇದೆ. ಒಂದು ಪಾಸಿಟಿವ್ ಎನರ್ಜಿ ಆಗಲಿ ಅಂತ ಹೇಳಿ ಎಲ್ಲಾ ಕಲಾವಿದರು ಕೂಡ ಭಾಗಿಯಾಗಿದ್ದಾರೆ. ನನ್ನ ಜೊತೆ ಹಿರಿಯ ನಟರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ ಮ್ಯಾಮ್, ಬೆಳ್ಳ ಬೆಳಗ್ಗೆ ಬಂದಿದ್ದೀರಾ, ಮುತ್ತೈದೆಯಾಗಿ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದೀರಾ. ಕನ್ನಡ ಇಂಡಸ್ಟ್ರಿ ಕುಗ್ತಾ ಇದೆ ಅಂತ ಎಲ್ಲೋ ಒಂದು ಮಾತು ಕಡೆ ಇದೊಂಥರ ಆಶಾಭಾವನೆ ಅಂತಾನೆ ಹೇಳ್ಬೋದು ಪಾಸಿಟಿವ್ಗೋಸ್ಕರ. ಏನ್ ಹೇಳ್ತೀರಾ ಮ್ಯಾಮ್?
ಏನೇ ಆಗ್ಲಿ ನಾವು ಭಗವಂತಂಗೆ ಮೊರೆ ಹೋಗ್ಬೇಕು, ಬೇರೆ ಯಾವ ದಾರಿನೂ ಇಲ್ಲ. ಸೊ ಅವನು ಕಣ್ಣು ಬಿಟ್ರೆ ನಾವೇನೇ ಕಷ್ಟಪಡ್ಲಿ, ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡ್ಲಿ ಎಲ್ಲ ಅವನ್ ಕಣ್ಣು ಬಿಟ್ಟು ನೋಡಿದ್ರೇನೆ ನಾವು ಎದ್ದೇಳಕ್ಕಾಗೋದು. ಸೊ ಕಷ್ಟ ಸುಖ ಎಲ್ಲದಕ್ಕೂ ಇದು ಒಂದು ನಮ್ಮ ದೊಡ್ಡಣ್ಣ ಅವರು ಮತ್ತೆ ರಾಕ್ ಲೈನ್ ಅವ್ರ ನೇತೃತ್ವದಲ್ಲಿ ನಾವು ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ. ಒಳ್ಳೇದಾಗೋದು ಡೆಫಿನೆಟ್. ಏನ್ ಮಾಡ್ಬೇಕು ಅದು ಮಾಡಿದ್ರೆ ಖಂಡಿತ ಒಳ್ಳೇದಾಗೇ ಆಗತ್ತೆ.
ಮ್ಯಾಮ್, ಕನ್ನಡ ಇಂಡಸ್ಟ್ರಿ ಅಂತ ಬಂದಾಗ ನೀವು ಮಾಡಿದಂತಹ ಪಾತ್ರಗಳಿಲ್ಲ, ಅದೆಷ್ಟೋ ಪಾತ್ರಗಳಿಗೆ ಜೀವ ತುಂಬಿಸಿ ನಟಿಸಿದಂತಹ ನಟಿ ನೀವು. ಸೊ ಇವತ್ತು ಕನ್ನಡ ಇಂಡಸ್ಟ್ರಿ ಸಿನಿಮಾಗಳು ಬರ್ತಾ ಇಲ್ಲ, ಥಿಯೇಟರ್ಗೆ ಜನ ಬರ್ತಾ ಇಲ್ಲ, ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾ ಇಲ್ಲ, ಹೀಗೆ ಹಲವಾರು ಇದ್ರ ನಡುವೆ ಈ ಪೂಜೆ ವರ್ಕೌಟ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ ಅಂತ ಹೇಳಿ?
ಒಂದು ಪರ್ಸೆಂಟ್ ಡೌಟು ಇಲ್ಲ, ಒಂದು ಪರ್ಸೆಂಟ್ ಡೌಟು ಇಲ್ಲ ಖಂಡಿತ. ಆಮೇಲೆ ಒಂದು ಅಲೆ ಅಂತ ಇರುತ್ತೆ, ಸಮುದ್ರದಲ್ಲಿ ಅಲೆ ಇರುತ್ತೆ. ಮತ್ತೆ I might sound very philosophical, but ಇವಾಗ ದಿನ ಆದ್ಮೇಲೆ ನೈಟ್ ಆಗುತ್ತೆ, ನೈಟ್ ಆದ್ಮೇಲೆ ದಿನ ಆಗುತ್ತೆ, ಸೂರ್ಯ ಬರ್ತಾನೆ, ಚಂದ್ರ ಬರ್ತಾರೆ. ಹಾಗೆ ನಮ್ಮ ಇಂಡಸ್ಟ್ರಿಲೂ ಒಂದ್ ಏರು ಪೇರು, ಈಗ ಮೇಲೂ ಹೋಗಿದೀವಿ ನಾವೇನು ಯಾವಾಗ್ಲೂ ಪಾತಾಳದಲ್ಲಿ ಇಲ್ಲ, ಮೇಲೂ ಹೋಗಿದೀವಿ ಕೆಳಗೂ, ಎಲ್ಲಾ ಫಿಲಮ್ ಇಂಡಸ್ಟ್ರಿಗೂ ಇದಾಗತ್ತೆ. ಏನ್ ನಮ್ಮ ಸ್ಪೆಷಲ್ ಏನಿಲ್ಲ, ನಾವೇನ್ ನತದೃಷ್ಟರಲ್ಲ. ಏನು ನಾವಿವಾಗ ಲೋನಲ್ಲಿ ಇದೀವಿ, ಹೇಳ್ತೀವಿ.
ಮ್ಯಾಮ್, ದರ್ಶನ್ ಅವ್ರಿಗೋಸ್ಕರ ಮಾಡ್ತಿರೋ ಪೂಜೆ ಅಂತ ಒಂದಷ್ಟು ವೈರಲ್ ಆಯ್ತು. ಈಗ ಎಷ್ಟೇ ನಾವು ಹೇಳಿದ ಕ್ಲಾರಿಫಿಕೇಶನ್ ಕೊಟ್ಟರು ಕೂಡ ಜನ ಒಪ್ಪೋದಕ್ಕೆ ರೆಡಿ ಇಲ್ಲ, ಯಾಕೆ ಮಾಡ್ಬೇಕಿತ್ತು, ಈಗ ಯಾಕೆ ಮಾಡ್ಬೇಕಿತ್ತು ಅನ್ನೋ ಚರ್ಚೆ. ನಿಮಗೆ ನಿಮ್ಗೆ ಬಂದಂತ ಮಾಹಿತಿ ಏನು? ಅಂಡ್ ನಮ್ಮ ದರ್ಶನ್ ಅವ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಿ?
ನಮ್ಮ ಇಂಡಸ್ಟ್ರಿಯವರಲ್ವಾ ಅವರು. ಸಿ, ಎಲ್ಲದಕ್ಕಿಂತ ದೊಡ್ಡದು ಸಿನಿಮಾ, ಎಲ್ಲದಕ್ಕಿಂತ ನಾವು ಸಿನಿಮಾ ಟೀಮ್ ಅವರು. ಸೊ ದರ್ಶನ್ ಸರು, ನಾವು ಎಲ್ಲ ಕಲಾವಿದರು, ಎಲ್ಲರೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಾನೆ ನಾವು ಮಾಡ್ತಾ ಇರೋದು. ಸಿನಿಮಾಗಳಿಗೆ, ಆರ್ಟಿಸ್ಟ್ಗಳಿಗೆ, ಟೆಕ್ನಿಷಿಯನ್ಸ್ಗೆ, ದರ್ಶನ್ ಸರ್ಗೆ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಾನೆ ನಾವೆಲ್ಲರೂ ಸೇರಿ ಇದನ್ನ ಮಾಡ್ತಾ ಇರೋದು. There is no doubt about it.
Ma'am, Darshan ಅಂತ ಬಂದಾಗ ನಿಮ್ಗೆ ಏನ್ ನೆನಪಾಗುತ್ತೆ ಮ್ಯಾಮ್? ಇವತ್ತಿನ ಆ ಸ್ಥಿತಿ ಇಂಡಸ್ಟ್ರಿ ಅವ್ರ ಅವ್ರ ಒಳಗಿರೋದ್ರಿಂದ ತುಂಬಾ ಲಾಸ್ ಅಂತ ಹೇಳ್ತಾರೆ. Box office Sultan, December cinema release ಇತ್ತು, ಇನ್ನೂ ಕೂಡ ಈ ತರ ಬೆಳವಣಿಗೆ ಏನ್ ಅನ್ಸುತ್ತೆ ನೀವು ಕಂಡಂತೆ ಅವ್ರ ಬಗ್ಗೆ ಫೈನಲಿ ಹೇಳೋದಾದ್ರೆ?
See, ನಾವು ಗಂಡಾಂತರ ಅನ್ನೋದು ಅಂದ್ರೆ ಇವಾಗ ನಾನು ಆಗ್ಲೇ ಹೇಳ್ದಂಗೆ ಒಳ್ಳೆ ಟೈಮು, ಕೆಟ್ಟ ಟೈಮು, ಗಂಡಾಂತರ ಅದು ಯಾರನ್ನೂ ಬಿಟ್ಟಿದ್ದಲ್ಲ. ಆದಷ್ಟು ಬೇಗ ದರ್ಶನ್ ಅವರು ಈ ಗಂಡಾಂತರದಿಂದ ಆಚೆ ಬರಲಿ ಅಷ್ಟೇ ದೇವ್ರನ್ನ ಪ್ರೇ ಮಾಡ್ಕೊಳ್ಳೋದು.
Yes ma'am. Camera person Salim ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.